ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕರ ಶೌಚಾಲಯಗಳು. ಶೌಚಾಲಯಗಳು ಗಬ್ಬೆದ್ದು ನಾರುತ್ತಿರುವ ಪರಿಣಾಮವಾಗಿ ಸಾರ್ವಜನಿಕರು ಇಲ್ಲಿನ ಶೌಚಾಲಯಕ್ಕೆ ಹೋಗಲು ಹಿಂದೇಟು ಹಾಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ವಾರ್ಡ್ ನಂಬರ್ 14ರಲ್ಲಿ ಕಂಡುಬರುವ ಸಾರ್ವಜನಿಕರ ಶೌಚಾಲಯಗಳ ದುಸ್ಥಿತಿಯಾಗಿದೆ. ಇಲ್ಲಿನ ಸಮಸ್ಯೆ ಬಗ್ಗೆ ನಗರಸಭೆಯ ಚುನಾಯಿತ ಜನಪ್ರತಿನಿಧಿ ಶ್ರೀಮತಿ ಜಯಶ್ರೀ ಬಾಗೇವಾಡಿ ಇವರಿಗೆ ಸಾಕಷ್ಟು ಬಾರಿ ಸಾರ್ವಜನಿಕರು ಮನವಿ ಮಾಡಿಕೊಂಡರೂ ಸಹ ಏನೂ ಪ್ರಯೋಜನವಾಗಿಲ್ಲ. ಕಣ್ಮುಚ್ಚಿ ಕುಳಿತಿರುವ ನಗರಸಭೆಯ ಆಡಳಿತ ಮಂಡಳಿಯು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ. News bureau Shanur Golbavi.
ಈಗ ಇಲ್ಲಿ ಸಾರ್ವಜನಿಕರಿಗೆ ಹೇಳುವುದೇನೆಂದರೆ,
ಅದಾವ್ರಿ. ಮುಂದ ಸ್ವಚ್ಛತಾ ಇಲ್ಲ, ಹುಳ, ಮಲೇರಿಯಾ, ಡೆಂಗಿ ಹಿಂಗಾಗಿ ಹುಳ ಆಗಿ ಜ್ವರ ಬರಾಕತ್ತಾವ ಮೇಲಿಂದ ಮೇಲೆ ರೀ. ಭಾಳ ಹೊಲಸಾಗೈತಿ. ಆದ ಕಾರಣ ನಗರಸಭೆದವ್ರಿಗೆ, ವಾರ್ಡ್ ಮೆಂಬರ್ದವ್ರಿಗೆ ಹೇಳಿ ಇದನ್ನ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಕೊಡತ್ತ ನಿಮ್ಮಲ್ಲಿ ಕಳಿಕಳಿಯಾಗಿ ಪ್ರಾರ್ಥಿಸುತ್ತೇವೆ.
ತಮ್ಮ ಹೆಸರು?
ಗುರುಶಾಂತ್ ಸಿದ್ದಪ್ಪ ಸಿಂದಗಿ.
ವಿಡಿಯೋ ಆಕೈತೆ ಅದು. ಶಾಲಿ ಹುಡುಗರು ಬರ್ತಾವ ಅಂತ ಹೇಳಿ.
ಕರೆಂಟ್ ಯಾವಾಗ ಬರ್ತಾವ?